ಭಾರತದ ಇತಿಹಾಸದಲ್ಲಿ ಒಂದು ಕಾಲ ಇತ್ತು. ಕತ್ತಿಯ ಶಬ್ದಕ್ಕಿಂತ ಜ್ಞಾನ ಗಟ್ಟಿಯಾಗಿತ್ತು. ಯುದ್ಧಕ್ಕಿಂತ ಬುದ್ಧಿ ಭಯಂಕರವಾಗಿತ್ತು. ಸಾಮ್ರಾಜ್ಯಕ್ಕಿಂತ ಸಂಸ್ಕೃತಿ ಶಕ್ತಿಯಾಗಿತ್ತು. ಆ ಕಾಲದ ಚಕ್ರವರ್ತಿ ಗುಪ್ತವಂಶದ ಮಹಾರಾಜ ದ್ವಿತೀಯ ಚಂದ್ರಗುಪ್ತ ಅರ್ಥಾತ್ ವಿಕ್ರಮಾದಿತ್ಯ. ಇಂದು ನಾವು ನೋಡೋಣ ಭಾರತವನ್ನು ಸುವರ್ಣಯುಗಕ್ಕೆ ಕೊಂಡೊಯ್ದ ಮಹಾರಾಜನ ಕಥೆಯನ್ನು, ಕಥೆಯಂತೆ ಕೇಳಿಸುವ ಇತಿಹಾಸವನ್ನು. ಈ ವಿಡಿಯೋ ಅಂತ್ಯವರೆಗೂ ನೋಡಿದ್ರೆ ನೀನು ಚಂದ್ರಗುಪ್ತನನ್ನು ರಾಜನಾಗಿ ಮಾತ್ರ ಅಲ್ಲ, ಒಂದು ಯುಗವನ್ನೇ ರೂಪಿಸಿದ ಮಹಾನಾಯಕನಾಗಿ ನೋಡ್ತೀಯ. ಮೊದಲಿಗೆ ಗುಪ್ತವಂಶದ ಹಿನ್ನೆಲೆ ನೋಡೋಣ. ಎರಡನೇ ಚಂದ್ರಗುಪ್ತ ಜನಿಸಿದ ಸಮಯಕ್ಕೆ ಭಾರತದಲ್ಲಿ ಗುಪ್ತ ಸಾಮ್ರಾಜ್ಯ ಈಗಾಗಲೇ ಶಕ್ತಿಶಾಲಿಯಾಗಿತ್ತು. ಅವನ ತಂದೆ ಸಮುದ್ರಗುಪ್ತ ಭಾರತದ ನೆಪೋಲಿಯನ್ ಎಂದು ಕರೆಯಲ್ಪಟ್ಟ ಮಹಾವೀರ. ಸಮುದ್ರಗುಪ್ತನ ವಿಜಯ ಯಾತ್ರೆಗಳಿಂದ ಉತ್ತರ ಭಾರತ ಸಂಪೂರ್ಣವಾಗಿ ಗುಪ್ತರ ಕೈಗೆ ಬಂತು. ದಕ್ಷಿಣ ಭಾರತದಲ್ಲಿ ಹಲವಾರು ರಾಜ್ಯಗಳು ಗುಪ್ತರಿಗೆ ಸಮ್ಮತಿಯಾದವು. ನೀವು ಸಮುದ್ರಗುಪ್ತನ ಇತಿಹಾಸದ ವಿಡಿಯೋ ನೋಡಿಲ್ಲವಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೇನೆ, ಹೋಗಿ ವೀಕ್ಷಣೆ ಮಾಡಿ. ಈ ಸಮುದ್ರಗುಪ್ತನ ನಂತರ ಸಿಂಹಾಸನದ ವಿಷಯದಲ್ಲಿ ಒಳಗಂಟುಗಳು ಶುರುವಾದವು. ಚಂದ್ರಗುಪ್ತ ಶಾಂತವಾಗಿ ಬುದ್ಧಿವಂತಿಕೆಯಿಂದ ತಂದೆಯ ಕನಸನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯಲು ಸಿದ್ಧನಾಗಿದ್ದ. ಕ್ರೀಶ ಮುನ್ನೂರ ಎಪ್ಪತ್ತೈದರ ಸುತ್ತಮುತ್ತ ಎರಡನೇ ಚಂದ್ರಗುಪ್ತ ಗುಪ್ತ ಸಾಮ್ರಾಜ್ಯದ ಸಿಂಹಾಸನಕ್ಕೇರಿದನು. ದೀಪಾವಳಿಯ ಮರುದಿನವಾದ ಪ್ರತಿಪದೆಯ ದಿನ ವಿಕ್ರಮಾದಿತ್ಯನು ಪಟ್ಟಕ್ಕೇರಿದನು. ಆ ದಿನದಿಂದ ವಿಕ್ರಮಶಕೆಯು ಆರಂಭವಾಯಿತು ಎಂದು ಹೇಳುವರು. ಈ ದಿನವನ್ನು ಹೊಸ ವರ್ಷದ ಆರಂಭ ಎಂದು ಕೆಲವು ಕಡೆ ಆಚರಿಸುವರು. ಅವನ ಶಕ್ತಿ ಕತ್ತಿಯಲ್ಲಿ ಮಾತ್ರ ಇರಲಿಲ್ಲ. ಅವನ ಶಕ್ತಿ ರಾಜಕೀಯ ತಂತ್ರದಲ್ಲಿತ್ತು. ಅವನ ಶಕ್ತಿ ವಿವಾಹ ಸಂಬಂಧಗಳಲ್ಲಿತ್ತು. ಅವನ ಶಕ್ತಿ ಮೌನ ನಿರ್ಧಾರಗಳಲ್ಲಿತ್ತು. ಅವನು ಯುದ್ಧಕ್ಕಿಂತ ಮೊದಲು ಸಂಬಂಧ ಕಟ್ಟಿದನು. ಶತ್ರುಗಳನ್ನು ಸೋಲಿಸುವ ಮೊದಲು ಸ್ನೇಹಿತರನ್ನು ನಿರ್ಮಿಸಿದನು. ಇದೇ ಅವನ ರಾಜಕೀಯವಾಗಿತ್ತು. ಇವನ ರಾಜಕೀಯ ವಿವಾಹಗಳು ಚತುರ ತಂತ್ರ ಹೊಂದಿದ್ದವು. ಎರಡನೇ ಚಂದ್ರಗುಪ್ತ ತನ್ನ ಮಗಳನ್ನು ಪ್ರಭಾವತಿ ಗುಪ್ತೆಯನ್ನು ವಾಕಾಟಕ ವಂಶದ ರಾಜ ರುದ್ರಸೇನ ಟೂಗೆ ವಿವಾಹ ಮಾಡಿದರು. ಇದು ಸಾಮಾನ್ಯ ಮದುವೆಯಲ್ಲ, ಇದು ರಾಜಕೀಯ ಮೈತ್ರಿಯಾಗಿತ್ತು. ವಾಕಾಟಕರು ದಕ್ಷಿಣ ಭಾರತದ ಶಕ್ತಿಶಾಲಿ ಸಾಮ್ರಾಜ್ಯ. ಈ ಮೈತ್ರಿಯಿಂದ ಗುಪ್ತರಿಗ ದಕ್ಷಿಣದಲ್ಲಿ ಸುರಕ್ಷತೆ ಸಿಕ್ಕಂತಾಯಿತು. ಶಕರುಗಳನ್ನು ಸೋಲಿಸಲು ಸುಲಭತೆ ದೊರೆಯಿತು. ವ್ಯಾಪಾರ ಮಾರ್ಗಗಳ ಮೇಲೆ ಹಿಡಿತವನ್ನ ಸಾಧಿಸಿದನು. ಇದು ಯುದ್ಧವಿಲ್ಲದೆ ಗೆದ್ದ ವಿಜಯ ಎಂದು ಹೇಳಬಹುದು. ಭಾರತದ ಪಶ್ಚಿಮ ಭಾಗದಲ್ಲಿ ಸೌರಾಷ್ಟ್ರ, ಗುಜರಾತ್, ಮಾಳ್ವಾ ಪ್ರದೇಶಗಳಲ್ಲಿ ಶಕರು ಆಳುತ್ತಿದ್ದರು. ಅವರು ಭಾರತದ ವ್ಯಾಪಾರ ಮಾರ್ಗಗಳನ್ನು ಹಿಡಿದುಕೊಂಡಿದ್ದರು. ಸಮುದ್ರ ವ್ಯಾಪಾರವನ್ನು ನಿಯಂತ್ರಿಸುತ್ತಿದ್ದರು. ಗುಪ್ತರ ಸಾಮ್ರಾಜ್ಯ ವಿಸ್ತಾರಕ್ಕೆ ಅಡ್ಡಿಯಾಗಿದ್ದರು. ಎರಡನೇ ಚಂದ್ರಗುಪ್ತ ಒಂದು ನಿರ್ಧಾರ ತೆಗೆದುಕೊಂಡ. ಶಕಶಕ್ತಿ ಮುಗಿಯಬೇಕು, ಮಹಾಯುದ್ಧ ನಡೆಯಬೇಕು ಎಂದು ಹೇಳಿದ.
ಎರಡನೇ ಚಂದ್ರಗುಪ್ತ ಮತ್ತು ಶಕರಾಜ ರುದ್ರಸಿಂಹನಿಗೂ ಬಲಿಷ್ಠ ಯುದ್ಧ ನಡೆಯಿತು. ಇಲ್ಲಿ ಎರಡನೇ ಚಂದ್ರಗುಪ್ತನು ರುದ್ರಸಿಂಹನನ್ನು ಸೋಲಿಸಿ ಶಕಾರಿ ಎಂಬ ಬಿರುದು ಪಡೆದುಕೊಂಡನು. ಈ ವಿಜಯದಿಂದ ಗುಜರಾತ್, ಸೌರಾಷ್ಟ್ರ, ಉಜ್ಜಯಿನಿ ಗುಪ್ತ ಸಾಮ್ರಾಜ್ಯದ ಭಾಗವಾಯಿತು. ಉಜ್ಜಯಿನಿ ನಂತರ ಚಂದ್ರಗುಪ್ತನ ಎರಡನೇ ರಾಜಧಾನಿಯಾಯಿತು ಮತ್ತು ಇದರಿಂದ ಅವನಿಗೆ ವಿಕ್ರಮಾದಿತ್ಯ ಎಂಬ ಬಿರುದು ಬಂತು. ವಾಕಾಟಕದ ಭೌಗೋಳಿಕ ಸ್ಥಾನವನ್ನು ಬಳಸಿಕೊಂಡು ಪಶ್ಚಿಮದ ಕ್ಷತ್ರಪರನ್ನು ಶಾಶ್ವತವಾಗಿ ಸೋಲಿಸಿದನು. ಅನೇಕ ಇತಿಹಾಸಕಾರರು ಈ ಅವಧಿಯನ್ನು ವಾಕಾಟಕ ಗುಪ್ತಯುಗ ಎಂದು ಕರೆಯುತ್ತಾರೆ. ಗಂಗಾ ನದಿ ಮುಖದಿಂದ ಸಿಂಧೂ ನದಿ ಮುಖದವರೆಗೂ ಮತ್ತು ಇವತ್ತಿನ ಉತ್ತರ ಪಾಕಿಸ್ತಾನದಿಂದ ನರ್ಮದಾ ನದಿಯವರೆಗಿನ ವಿಶಾಲವಾದ ಭೂಭಾಗವನ್ನು ಚಂದ್ರಗುಪ್ತನು ತನ್ನ ಹಿಡಿತದಲ್ಲಿರಿಸಿಕೊಂಡಿದ್ದನು. ಫಾಹಿಯಾನ್ನು ಭಾರತವನ್ನು ಕ್ರೀಶ ಐದನೇ ಮತ್ತು ಏಳನೇ ಶತಮಾನಗಳ ನಡುವೆ ಜ್ಞಾನವನ್ನರಸಿ ಭಾರತಕ್ಕೆ ಭೇಟಿ ನೀಡಿದ ಮೂವರು ಯಾತ್ರಿಗಳಲ್ಲಿ ಒಬ್ಬನು. ಅವನು ಬರೆದ ಬರೆಹಗಳು ಇಂದು ಗುಪ್ತಯುಗದ ಜೀವಂತ ಸಾಕ್ಷಿಗಳಾಗಿವೆ. ಇದರ ಜೊತೆಗೆ ಮರಣದಂಡನೆಯ ಶಿಕ್ಷೆ, ಭೂಕಂದಾಯ ಇಲ್ಲದೇ ಇರುವುದರ ಬಗ್ಗೆ ಮತ್ತು ಇನ್ನೂ ಕೆಲ ವಿಷಯಗಳ ಬಗ್ಗೆ ಅವನು ವರದಿ ಮಾಡಿದ್ದಾನೆ ಎಂದು ತಿಳಿಯಬರುತ್ತದೆ. ಸಾಂಸ್ಕೃತಿಕವಾಗಿ ಎರಡನೇ ಚಂದ್ರಗುಪ್ತನ ಆಳಿಕೆಯ ಕಾಲವು ಸುವರ್ಣ ಯುಗವಾಗಿತ್ತು. ಎರಡನೇ ಚಂದ್ರಗುಪ್ತ ಕಾಲವನ್ನು ಏಕೆ ಗೋಲ್ಡನ್ ಏಜ್ ಅಂತ ಕರೀತಾರೆ ಗೊತ್ತಾ? ಏಕೆಂದ್ರೆ ಈ ಕಾಲದಲ್ಲಿ ಸಾಹಿತ್ಯ ಉತ್ತಂಗಕ್ಕೆ ತಲುಪಿತ್ತು. ಕಾಳಿದಾಸನ ಅಭಿಜ್ಞಾನ ಶಾಕುಂತಲಂ, ಮೇಘದೂತ, ರಘುವಂಶ, ಅಮರಸಿಂಹನ ಅಮರಕೋಶ, ವಿಷ್ಣುಶರ್ಮನ ಪಂಚತಂತ್ರದಂತಹ ಪ್ರಸಿದ್ಧ ಕೃತಿಗಳು ರಚನೆಗೊಂಡವು. ವಿಜ್ಞಾನ ಮತ್ತು ಗಣಿತಕ್ಕೆ ಅಪಾರ ಕೊಡುಗೆ ನೀಡಿದರು. ಆರ್ಯಭಟನ ಸೂರ್ಯ ಸಿದ್ಧಾಂತ, ಬ್ರಹ್ಮಗುಪ್ತನ ಶೂನ್ಯ ಕಲ್ಪನೆಯ ಅಭಿವೃದ್ಧಿ, ವಾರಾಹಮಿಹಿರನ ಪಂಚಸಿದ್ಧಾಂತ ಎಲ್ಲ ಪ್ರಸಿದ್ಧ ಪಡೆದಿದ್ದವು. ಇದಷ್ಟೇ ಅಲ್ಲದೆ ವೈದ್ಯಕೀಯ ಕ್ಷೇತ್ರದಲ್ಲಿ ಚರಕನ ಚರಕ ಸಂಹಿತೆ ಮತ್ತು ಧನ್ವಂತರಿಯ ಆಯುರ್ವೇದಿಕ್ ನಿಘಂಟು ಹೊಸ ಸಂಚಲನ ಮೂಡಿಸಿತ್ತು. ಮತ್ತು ಇವನ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ಅದ್ಭುತವೆನಿಸುವಂತಿತ್ತು. ಅಜಂತಾ ಗುಹಾಚಿತ್ರಗಳು, ಸುಂದರ ಶಿಲ್ಪಕಲೆ ಮತ್ತು ದೇವಾಲಯಗಳ ಅಭಿವೃದ್ಧಿಗಳು ನಡೆದವು. ಇದು ಯುದ್ಧದ ಯುಗ ಆಗಿರಲಿಲ್ಲ, ಬದಲಾಗಿ ಇದು ಜ್ಞಾನ ಮತ್ತು ಬೆಳಕಿನ ಯುಗವಾಗಿತ್ತು. ಅವನ ಆಸ್ಥಾನದಲ್ಲಿ ನವರತ್ನಗಳು ಎಂದು ಹೆಸರಾದ ಒಂಬತ್ತು ಜನರಿದ್ದರು ಎಂದು ಹೇಳಲಾಗಿದೆ. ಅವರಲ್ಲಿ ಕಾಳಿದಾಸನು ಅವರಲ್ಲಿ ಶ್ರೇಷ್ಠನಾದವನು. ಸುಪ್ರಸಿದ್ಧ ಖಗೋಳಶಾಸ್ತ್ರಜ್ಞ ಮತ್ತು ಗಣಿತಜ್ಞನಾದ ವರಾಹಮಿಹಿರನು ನವರತ್ನಗಳಲ್ಲಿ ಇನ್ನೊಬ್ಬನಾಗಿದ್ದನು. ಉಳಿದ ನವರತ್ನದ ಮಂತ್ರಿಗಳನ್ನು ನೋಡೋದಾದ್ರೆ ಅಮರಸಿಂಹ, ಧನ್ವಂತರಿ, ವರಾಹಮಿಹಿರ, ಘಟಕರ್ಪರ, ಶಂಕು, ವೇತಾಲಭಟ, ಘಟ್ಟೋದ್ಭವ ಮತ್ತು ವರರುಚಿಯಾಗಿದ್ದರು. ಇವರೆಲ್ಲ ಸಾಮ್ರಾಜ್ಯವನ್ನು ಕತ್ತಿಯಿಂದ ಅಲ್ಲ, ಜ್ಞಾನದಿಂದ ಮಹಾನಾಗುವಂತೆ ಮಾಡಿದರು. ಗುಪ್ತರ ಸಂಪೂರ್ಣ ಇತಿಹಾಸದ ವಿಡಿಯೋ ನೋಡಿಲ್ಲವಾದ್ರೆ ಅದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ, ಹೋಗಿ ವೀಕ್ಷಣೆ ಮಾಡಿ. ವಿಕ್ರಮಾದಿತ್ಯನು ಭಾರತದ ಒಳಗಿನ ಮತ್ತು ಹೊರಗಿನ ಇಪ್ಪತ್ತೊಂದು ರಾಜ್ಯಗಳನ್ನು ಗೆದ್ದಿದ್ದಾನೆ ಎಂದು ಕಾಳಿದಾಸನು ಹೇಳಿದ್ದಾನೆ.
ಪೂರ್ವ, ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕುಗಳಲ್ಲಿನ ದಂಡಯಾತ್ರೆಯ ನಂತರ ಉತ್ತರಕ್ಕೆ ನಡೆದು ಪರ್ಷಿಯನ್ನರು, ಹೂಣರು ಮತ್ತು ಕಾಂಬೋಜರನ್ನು ಸೋಲಿಸಿದನು. ನಂತರ ಅವನು ಹಿಮಾಲಯವನ್ನು ದಾಟಿ ಆಚೆ ಕಿನ್ನರ, ಕಿರಾತರ ರಾಜ್ಯಗಳನ್ನು ಭಾರತದೊಳಗೆ ಸೇರಿಸಿದನು ಎಂದು ಬರೆದಿದ್ದಾನೆ. ರಾಜ ಎರಡನೇ ಚಂದ್ರಗುಪ್ತ ವ್ಯಕ್ತಿತ್ವ ಬಗ್ಗೆ ಹೇಳೋದಾದರೆ, ಅವನು ಅಹಂಕಾರ ಇಲ್ಲದ ರಾಜ ಆಗಿದ್ದ. ಇವನು ನಾಗವಂಶದ ರಾಜಕುಮಾರಿ ಕುಬೇರನಾಗಳನ್ನು ವಿವಾಹ ಆಗಿದ್ದನು ಮತ್ತು ಪಂಡಿತರನ್ನು ಗೌರವಿಸುತ್ತಿದ್ದನು. ಜನರ ಕಲ್ಯಾಣದ ಬಗ್ಗೆ ಸದಾ ಚಿಂತಿಸುತ್ತಿದ್ದನು. ಸಮಾನ ರಾಜಧರ್ಮ ಸಹಿಷ್ಣುತೆಯನ್ನು ಬೆಂಬಲಿಸಿದ ಮಹಾನುಭಾವ ಇವನಾಗಿದ್ದನು. ಹಿಂದೂ, ಬೌದ್ಧ, ಜೈನ ಎಲ್ಲಾ ಧರ್ಮಕ್ಕೂ ಗೌರವ ಕೊಡುತ್ತಿದ್ದನು. ಇವನ ಬಗ್ಗೆ ಇಷ್ಟೆಲ್ಲ ತಿಳಿಸುವ ಶಾಸನವೆಂದರೆ ಅದು ಮೆಹರೌಲಿ ಸ್ತಂಭಶಾಸನವಾಗಿದೆ. ಇದು ಕುತುಬ್ ಮಿನಾರ್ನ ಆವರಣದಲ್ಲಿದೆ. ಇದೊಂದು ಕಬ್ಬಿಣ ಶಾಸನವಾಗಿದ್ದು ಇಲ್ಲಿಯವರೆಗೂ ತುಕ್ಕು ಹಿಡಿಯದೆ ಪ್ರಾಚೀನ ಕುಶಲಕರ್ಮಿಗಳಿಗೆ ಒಂದು ಉದಾಹರಣೆಯಾಗಿದೆ. ಇದರ ಎತ್ತರ ಇಪ್ಪತ್ಮೂರು ಪಾಯಿಂಟ್ ಎಂಟು ಅಡಿ ಇದ್ದು ತೂಕ ಹಾರಾವರು ಆರು ಕಿಲೋಗ್ರಾಂಗಳಷ್ಟಿದೆ ಮತ್ತು ಇದು ಪ್ರಸ್ತುತ ಇಂಜಿನಿಯರ್ಗಳಿಗೆ ಸವಾಲಾಗಿದೆ. ಕ್ರೀಶಾ ನಾಲ್ಕುನೂರ ಹದಿನೈದರ ನಂತರ ಎರಡನೇ ಚಂದ್ರಗುಪ್ತ ಅಂದ್ರೆ ವಿಕ್ರಮಾದಿತ್ಯ ಇಹಲೋಕ ತ್ಯಜಿಸಿದನು. ಆದರೆ ಅವನು ಕಟ್ಟಿದ ಸಂಸ್ಕೃತಿ, ಅವನು ಬೆಳೆಸಿದ ಜ್ಞಾನ, ಅವನು ಬಿಟ್ಟ ಆಲೋಚನೆಗಳು ಇಂದಿಗೂ ಜೀವಂತವಾಗಿವೆ. ಗುಪ್ತ ಸಾಮ್ರಾಜ್ಯ ಇವನ ನಂತರ ದುರ್ಬಲವಾಯಿತು. ಆದರೆ ಗುಪ್ತ ಯುಗ ಎಂದಿಗೂ ಮರಣ ಹೊಂದಲಿಲ್ಲ. ವಿಕ್ರಮಾದಿತ್ಯ ಒಂದು ಹೆಸರು ಅಲ್ಲ, ಅದೊಂದು ಯುಗ, ಅದೊಂದು ಬೆಳಕಾಗಿದೆ. ನಮ್ಮ ಇತಿಹಾಸವನ್ನು ತಿಳಿದರೆ ನಮ್ಮ ಮೌಲ್ಯ ತಿಳಿಯುತ್ತದೆ. ನಿಮಗೆ ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಇತಿಹಾಸ ಕಥೆಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.